टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಕಾಂಗ್ರೆಸ್ನ ಕಥೆಯಾಯಿತು. ಮತ್ತೊಂದು ಕಡೆ ಬಿಜೆಪಿಯ ಬಣ ಬಡಿದಾಟ ಸೀದಾ ಸೀದಾ ಹೈಕಮಾಂಡ್ ಅಂದ್ರೆ ಅಮಿತ್ ಶಾ ಅಂಗಳ ತಲುಪಿದೆ. ಯತ್ನಾಳ್ ನೇತೃತ್ವದ ಬಣರಾಜ್ಯಕ್ಕೆ ಬಂದಿದ್ದಂತಹ ಅಮಿತ್ ಶಾ ಮುಂದೆ ವಿಜಯೇಂದ್ರ ವಿರುದ್ಧ ದೂರುಗಳ ಸರಮಾಲೆಯನ್ನಿಟ್ಟಿದ್ದಾರೆ. ಏನಾಯಿತು ಡೀಟೇಲ್ಸ್ ನೋಡಿ.
ವಿಜಯೇಂದ್ರ ವಿರುದ್ಧ ಅಮಿತ್ ಶಾಗೆ ಯತ್ನಾಳ್ ತಂಡದ ದೂರು. ಸಿಎಂ ಜೊತೆ ಹೊಂದಾಣಿಕೆ, ಹೋರಾಟಕ್ಕೆ ಗೈರೆಂದು ಕಂಪ್ಲೇಂಟ್. ಹೌದು, ಬಿಜೆಪಿಯ ಬಣಬಡಿದಾಟ ಇದೀಗ ಅಮಿತ್ ಶಾ ಅಂಗಳಕ್ಕೂ ಹೋಗಿದೆ. ರಾಜ್ಯಕ್ಕೆ ಆಗಮಿಸಿದ ಅಮಿತ್ ಶಾಗೆ ಯತ್ನಾಳ್ ಬಣದಲ್ಲಿ ಗುರುತಿಸಿಕೊಂಡಿರುವ ಅರವಿಂದ್ ಲಿಂಬಾವಳಿ ಚೀಟಿಯೊಂದನ್ನ ನೀಡಿದ್ರು. ಆ ಮೂಲಕ ಎಲ್ಲರೂ ಹುಬ್ಬೇರುವಂತೆ ಮಾಡಿದ್ರು. ಇದೀಗ ಅಮಿತ್ ಶಾ ಬಂದು ಹೋದ ಬೆನ್ನಲ್ಲೇ ರಾಜ್ಯದ ಬಿಜೆಪಿ ನಾಯಕರ ವಿರುದ್ಧ ಯತ್ನಾಳ್ ಬಣದ ಪ್ರತ್ಯೇಕ ತಂಡ ದೊಡ್ಡ ದೂರು ಸಲ್ಲಿಸಿದ್ದಾರೆ ಅನ್ನೋ ಮಾಹಿತಿ ಲಭ್ಯವಾಗಿದೆ. ಹಾಗಾದ್ರೆ ಆ ದೂರಿನಲ್ಲಿ ಏನಿದೆ ಅದನ್ನೇ ತೋರಿಸ್ತೀವಿ ನೋಡಿ. ಅಂದಹಾಗೆ ಬಿಜೆಪಿ ವರಿಷ್ಠರಿಗೆ ರಾಜ್ಯದಲ್ಲಿ ಇತ್ತೀಚೆಗೆ ನಡೆದ ಬೆಳವಣಿಗೆಗಳ ಬಗ್ಗೆ ರೆಬಲ್ಸ್ ತಂಡ ಮಾಹಿತಿ ನೀಡಿದೆ ಎನ್ನಲಾಗಿದೆ. ಅಂದ್ರೆ ಪಕ್ಷದ ನಾಯಕರು ಸರ್ಕಾರದ ಜೊತೆ ಹೊಂದಾಣಿಕೆ ಮಾಡಿಕೊಂಡ ಬಗ್ಗೆ ದೂರು ನೀಡಿದ್ದಾರೆ. ಆರ್ ಅಶೋಕ್, ವಿಜೇಂದ್ರ ಮತ್ತು ಶಾಸಕರು ಸೇರಿ ಬಜೆಟ್ನಲ್ಲಿ ಅನುದಾನ ಕೇಳಲು ಸಿಎಂ ನಿವಾಸಕ್ಕೆ ಹೋಗಿದ್ರು. ಅನುದಾನ ಕೇಳಲು ಹೋದವರು ಸಿಎಂಗೆ ಸನ್ಮಾನ ಮಾಡಿ ಮನವಿ ಪತ್ರ ನೀಡಿದ್ದಾರೆ. ಹೀಗೆ ಸಿಎಂ ನಿವಾಸಕ್ಕೆ ಹೋಗಿ ವಿಜೇಂದ್ರ, ಅಶೋಕ್ ಸನ್ಮಾನ ಮಾಡಿರೋ ಬಗ್ಗೆ ಹೈಕಮಾಂಡ್ಗೆ ಮಾಹಿತಿ ನೀಡಿದ್ದಾರೆ. ಅಲ್ಲದೆ ಇತ್ತೀಚೆಗೆ ಸರ್ಕಾರದ ವಿರುದ್ಧ ಯಾವುದೇ ಪ್ರಬಲ ಹೋರಾಟ ಸಂಘಟಿಸಿಲ್ಲ ಹಾಗೂ 3 ಹೋರಾಟಗಳಿಗೆ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಗೈರಾಗಿದ್ದರ ಬಗ್ಗೆಯೂ ಕೂಡ ದೂರಿನಲ್ಲಿ ಉಲ್ಲೇಖ ಮಾಡಲಾಗಿದೆ ಅನ್ನೋ ಮಾಹಿತಿ ಇದೆ. ಆದರೆ ಯತ್ನಾಳ್ ಬಣ ಅಮಿತ್ ಶಾಗೆ ದೂರು ಕೊಟ್ಟ ಬಗ್ಗೆ ಪ್ರತಿಕ್ರಿಯೆ ನೀಡಿರುವ ವಿಜೇಂದ್ರ ಬಣದ ರೇಣುಕಾಚಾರ್ಯ, ವಿಜೇಂದ್ರ ಅವರನ್ನ ಅಧ್ಯಕ್ಷರನ್ನಾಗಿ ಮಾಡಿದ್ದು ವರಿಷ್ಠ ಎಂದಿದ್ದಾರೆ. ಅಷ್ಟೇ ಅಲ್ಲದೆ ಯಡಿಯೂರಪ್ಪನವರನ್ನ ಸಿಎಂ ಸ್ಥಾನದಿಂದ ಇಳಿಸಿದ್ದಕ್ಕೆ ಲಿಂಗಾಯತರ ಮತ ಕಳೆದುಕೊಂಡ್ವಿ ಎಂದಿದ್ದಾರೆ.
ಅಮಿತ್ ಶಾ ಅವರು ಕರ್ನಾಟಕಕ್ಕೆ ಖಾಸಗಿ ಕಾರ್ಯಕ್ರಮ ಬಂದರು. ಆ ಸಂದರ್ಭದಲ್ಲಿ ವಿಜಯೇಂದ್ರ ಅವರು ಸ್ವಾಗತ ಮಾಡಿ ಅವ್ರ ಜೊತೆಗೆ ಒಟ್ಟಿಗೆ ಬಂದರು ಮತ್ತು ಯಡಿಯೂರಪ್ಪನವರು ವೇದಿಕೆ ಹಂಚ್ಕೊಂಡಿದ್ದಾರೆ, ಒಟ್ಟಿಗೆ ಇದ್ದಾರೆ. ಅವ್ರು ಯಾರ್ಯಾರು ಏನು ಕೊಟ್ಟರು ಮಾಹಿತಿ ಇಲ್ಲ. ಅಮಿತ್ ಶಾ ಅವರಿಗೆ, ಮೋದಿಯವರಿಗೆ, ನಡ್ಡಾಜಿಯವರಿಗೆ ಮತ್ತು ನಮ್ಮ ರಾಷ್ಟ್ರೀಯ ಎಲ್ಲ ನಾಯಕರಿಗೆ ಸನ್ಮಾನ್ಯ ಯಡಿಯೂರಪ್ಪನವ್ರ ಸಂಘಟನೆ ಎಲ್ಲ ಗೊತ್ತಿದೆ. ವಿಜಯೇಂದ್ರ ಅವರು ಅಧ್ಯಕ್ಷ ಮಾಡಿದ್ದು ನಾವ್ಯಾರಲ್ಲ, ರಾಷ್ಟ್ರೀಯ ನಾಯಕರು. 2023 ವಿಧಾನಸಭೆ ಚುನಾವಣೆಯಲ್ಲಿ ಯಡಿಯೂರಪ್ಪನವರು ಇಳಿಸಿದ ಮೇಲೆ ವೀರಶೈವ ಲಿಂಗಾಯತ ಧರ್ಮ ಮತಗಳು ನಮ್ಮಿಂದ ಭಾರತೀಯ ಜನತಾ ಪಾರ್ಟಿಯಿಂದ ದೂರ ಆಗಿದೆ. ಇಲ್ಲಿ ನೋಡಿ, ಇದು ಓಪನ್ ಇದು.
ಹೀಗೆ ಲಿಂಗಾಯತ ಮತಗಳು ಬಿಜೆಪಿಯಿಂದ ದೂರವಾಗಿದೆ ಎಂದಿರುವ ರೇಣುಕಾಚಾರ್ಯ ವಿಜಯೇಂದ್ರ ಪರ ಚಿಕ್ಕಮಗಳೂರಿನಲ್ಲಿ ಸಮಾವೇಶ ನಡೆಸಿದರು. ವೀರಶೈವ ಲಿಂಗಾಯತ ಮಹಾಸಭಾದ ನೇತೃತ್ವದಲ್ಲಿ ನಡೆದ ಸಮಾವೇಶದಲ್ಲಿ ಯತ್ನಾಳ್ ವಿರುದ್ಧ ಆಕ್ರೋಶ ಹೊರಹಾಕಿದ್ರು. ವಿಜಯೇಂದ್ರ ಮುಖ್ಯಮಂತ್ರಿ ಅಭ್ಯರ್ಥಿ ಎಂದು ಬಿಜಾಪುರದಲ್ಲೇ ಸಮಾವೇಶ ಮಾಡಿ ಘೋಷಣೆ ಮಾಡ್ತೀವಿ ಅಂತ ಗುಡುಗಿದ್ರು.
ವಿಜಯೇಂದ್ರ ರಾಷ್ಟ್ರದ ಮುಖ್ಯಮಂತ್ರಿ ಆಗಿ ಮುಂದುವರಿತಾರೆ. ನಮ್ಮ ಯುಸಿ ಪರವಾಗಿಲ್ಲ, ಭವಿಷ್ಯದ ನಾಯಕ, ಯುವ ನಾಯಕ, ಸಂಘಟನೆ ಕ್ಷೇತ್ರದಲ್ಲಿ ವಿಜಯೇಂದ್ರ ಅವರ ಮುಂದಿನ ದಿನಮಾನಗಳಲ್ಲಿ ಈ ರಾಜ್ಯದ ಭವಿಷ್ಯದ ನಾಯಕರನ್ನ ನಾವು ಮಾಡೋಣ ಅಂತ ಹೇಳಿ ಈ ಒಂದು ಮಹಾಸಂಗಮ, ವೀರಶೈವ ಲಿಂಗಾಯತ ಮಹಾಸಂಗಮದ ಒಂದು ನಿರ್ಣಯವನ್ನ ಈ ರಾಜ್ಯಕ್ಕೆ ಸಂದೇಶ ಕೊಡೋಣ ಅಂತ ಹೇಳಿ ಬಹಳ ಮಾತಾಡ್ಬಿಟ್ಟಿದ್ದೀನಿ, ಕ್ಷಮೆ ಇರಲಿ. ಡೇಟು ಬಿಜಾಪುರದಲ್ಲೇ ಘೋಷಣೆ ಮಾಡ್ತೀವಿ, ಬಿಜಾಪುರದಲ್ಲೇ ಘೋಷಣೆ ಮಾಡ್ತೀವಿ.
ಒಂದ್ ಕಡೆ ಬಿಎಸ್ವೈ ಯತ್ನಾಳ್ ಬಣ ಬಡಿದಾಟ ನಡೀತಿದ್ರೆ, ಇನ್ನೊಂದು ಕಡೆ ಬಳ್ಳಾರಿಯಲ್ಲಿ ರೆಡ್ಡಿ ರಾಮುಲು ಮುನಿಸು ಮುಂದುವರೆದಿದೆ. ಅಮಿತ್ ಶಾ ಬೆಂಗಳೂರಿಗೆ ಬಂದಿದ್ದ ವೇಳೆ ಶಾ ಭೇಟಿಯಾಗಲು ರಾಮುಲು ಮುಂದಾಗಿದ್ರು. ಸಂಡೂರು ಸೋಲು, ಕೋರ್ ಕಮಿಟಿ ಅವಮಾನ, ರಾಜ್ಯಸಭಾ ಸ್ಥಾನದ ಬಗ್ಗೆ ಚರ್ಚೆಗೆ ಅವಕಾಶ ಕೇಳಿದ್ರು. ಆದ್ರೆ ರಾಮುಲುಗೆ ಟಕ್ಕರ್ ಕೊಟ್ಟ ಗಣಿಧಣಿ ಜನಾರ್ದನ್ ರೆಡ್ಡಿ ರಾಮುಲುಗಿಂತ ಮುಂಚಿತವಾಗಿ ಅಮಿತ್ ಶಾ ಭೇಟಿಯಾಗಿದ್ದಾರೆ. ಇದು ಮತ್ತೆ ರಾಮುಲು ಜನಾರ್ದನ್ ರೆಡ್ಡಿ ಮಧ್ಯೆ ಇರುವಂತಹ ಅಂತರವನ್ನ ಎತ್ತಿ ತೋರಿಸ್ತಾ ಇದೆ. Bureau report, TV9.